ಹಾಯ್ ಫ್ರೆಂಡ್ಸ್, ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಅದೀನ್ರಿ Solapur ದಲ್ಲಿ. ನೋಡ್ರಿ, ನಮ್ಮ Solapur ಜಂಕ್ಷನ್ ಬೆಳಗಿನ ಜಾವದಲ್ಲಿ ಯಾವ ರೀತಿಯಾಗಿದೆ ಅಂತ. ತುಂಬಾ ಜನ ಏನಿಲ್ರಿ ಹೊರಗ್ರಿ, ಆದ್ರೂ ತುಂಬಾ ಕ್ಲೀನ್ನೆಸ್ ಮೇಂಟೈನ್ ಮಾಡ್ಯಾರ್ರಿ. ನೋಡ್ರಿ ಎಷ್ಟ್ ಚೆನ್ನಾಗಿದೆ ಅಂತ. Solapur ಕ್ಕೆ ಯಾಕೆ ಬಂದಿದ್ದೀನಿ ಅಂದ್ರೆ, Solapur ದಿಂದ pune ಜಂಕ್ಷನ್ ವರೆಗೂ ಹೋಗುವ one two one five eight Hutatma ಎಕ್ಸ್ಪ್ರೆಸ್ನಲ್ಲಿ ಇವತ್ತು ನಾನು ಜರ್ನಿ ಮಾಡ್ತಿದ್ದೀನಿ ರೀ. ಜರ್ನಿಯಲ್ಲಿ ಆಗುವಂತ ಪ್ರತಿಯೊಂದು ಅನುಭವಗಳ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ನಿಲ್ದಾಣದ ಒಳಗೆ ಹೋಗೋಣ ಬನ್ನಿ. ಈಗ ಸಮಯ ನೋಡ್ರಿ, ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷ ಆಗಿದೆ. ಈಗ ನಾನು ಅದೀನ್ರಿ Solapur ಜಂಕ್ಷನ್ನ ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿ. ನಾನು ಹೋಗುವ ರೈಲಿನ ನಿರ್ಧಾರಿತ ಸಮಯ ಬಂದು ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷ. ಇನ್ನು ನನಗೆ ಒಂದು ಗಂಟೆ ಸಮಯ ಇದೆ ರೀ. ಅಲ್ಲಿಯವರೆಗೆ ವೇಟ್ ಮಾಡೋಣ. ಇಲ್ಲಿ ನಾನು ಹಿಂದೆ ನೋಡ್ತಾ ಇರ್ಬೋದು, ಮುಂಬೈಗೆ ಹೋಗುವಂತ ವಂದೇ ಭಾರತ್ ಟ್ರೈನ್ ನಿಂತಿದೆ, ನೋಡ್ಬೋದು. ಇದೇ ನೋಡ್ರಿ ನಾನು ಹೋಗುವ ರೈಲು. ಎಲ್ಲ ಜನರು ಯಾವ ರೀತಿ ಓಡಿ ಓಡಿ ಹೋಗಿ ಹತ್ತುತ್ತಿದ್ದಾರೆ ಅಂತ ನೋಡ್ಬೋದು. ನನ್ನ ಕೋಚ್ ಬಂದು ಡಿ ಒನ್ ಫೋರ್ಟಿ ಏಟ್ ಅಂತ. ಬನ್ರಿ ಹೋಗಿ ಹುಡುಕಾಡೋಣ. ಸ್ವಲ್ಪ ಜಾಸ್ತಿ ಮುಂದೆನೆ ಬಂದಿದೆ, ಬನ್ರಿ ನೋಡೋಣ. ನೋಡ್ರಿ, ನೋಡ್ತಿರ್ಬೋದು, ಇದು ನನ್ನ coach D one forty eight ಅಂತ. ಒಳಗೆ ಹೋಗ್ಬೇಕ್ರಿ, ಇನ್ನೂ ಡೋರ್ ಓಪನ್ ಮಾಡಿಲ್ಲ. ನೋಡ್ರಿ, ಈಗ ನಾನು ಹತ್ತುತ್ತಿದ್ದೇನೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ. ಇದೇ ನೋಡ್ರಿ ನನ್ನ seat D one forty eight ಅಂತ. ತುಂಬಾ ಚೆನ್ನಾಗಿದೆ ರೀ ಟ್ರೈನು. ಸೀಟ್ ಮಾತ್ರ ತುಂಬಾ ಕಂಫರ್ಟಬಲ್ ಆಗಿದೆ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಜರ್ನಿ ಮಾಡ್ಬೋದು. ನೋಡ್ರಿ, ಈ ಟ್ರೈನ್ ಒಳಗ ಕಾಲಿಡೋದಕ್ಕೆ ಇದು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ನೀವು ಏನಾದ್ರು ತಿನ್ನೋಕೆ ಕುಡಿಯೋಕೆ ಬೇಕಾದ್ರೆ ಇಲ್ಲಿ ಕೂಡ ಒಂದು ಸ್ಟ್ಯಾಂಡ್ ಇದೆ, ಆರಾಮಾಗಿ ಕೂತ್ಕೊಂಡು ತಿನ್ಬೋದು, ಏನ್ ತೊಂದರೆ ಇಲ್ಲ. ನೋಡ್ರಿ, ಮತ್ತೆ ನೀವು ತಿನ್ನೋದಾದ ತಕ್ಷಣ ಈ ರೀತಿ ಇದೆಲ್ಲ ಇದು ಈ ತರ ಕ್ಲೋಸ್ ಮಾಡ್ಬೋದು. ಆರಾಮಾಗಿ ಕಂಫರ್ಟಬಲ್ ಸೀಟ್ ಹಿಂದಕ್ಕೂ ಕೂಡ ಹೋಗುತ್ತೆ, ಆರಾಮಾಗಿ ಕೂತ್ಕೋಬಹುದು. ನೋಡ್ರಿ, ಕಾಲಿಡಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ನೋಡ್ರಿ, ಟ್ರೈನ್ ಅಂತೂ ತುಂಬಾ ಸ್ಪೀಡ್ ಇದೆ ರೀ. ನೂರ ಹನ್ನೆರಡರಂತೆ ಸ್ಪೀಡ್ ಅಲ್ಲಿ ಹೋಗ್ತಾ ಇದ್ದಾನ್ರಿ. ನೋಡ್ರಿ.
ತುಂಬಾ ಸ್ಪೀಡ್ ಅದ ರೀ ಟ್ರೈನು. ಮೊದಲೇ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಲ್ರಿ, ತುಂಬಾ ಚಳಿ ಬೇರೆ, ಪೂರಾ ಮಂಜು ಬಿದ್ದಿದೆ ನೋಡ್ರಿ. ನೋಡ್ತಿರಬಹುದು ನೀವು ಮಂಜು ಹೆಂಗಿದೆ ಅಂತ. ಚಳಿ ಮಾತ್ರ ಸಿಕ್ಕಾಪಟ್ಟೆ ಇದೆ ರೀ. ಸ್ವಲ್ಪ ಬಿಸಿಲು ಬಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೈಲಿನ ರೂಟ್ ಬಗ್ಗೆ ಮಾತನಾಡುವುದಾದರೆ, ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ Solapur ಜಂಕ್ಷನ್ ಇಂದ ಬಿಟ್ಟು ಕುರ್ಡುವಾಡಿ, ಡೌನ್, ಕೊನೆಗೆ pune ಜಂಕ್ಷನ್ಗೆ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ತಲುಪುತ್ತದೆ. ಟ್ರೈನ್ ಮಾತ್ರ ತುಂಬಾ ಸ್ಪೀಡ್ ಆಗಿದೆ. Solapur ದಿಂದ ಇಲ್ಲಿವರೆಗೂ ಒಂದ್ ನೂರ ಐದು ಕಿಲೋಮೀಟರ್ ಪರ್ ಅವರ್ ನಲ್ಲಿ ತೆಗೆದುಕೊಂಡು ಬಂದಿದ್ದಾನ್ರಿ. ತುಂಬಾ ಚಳಿ ಇದೆ ಆಚೆ. ಅದರಲ್ಲಿ ಸೂರ್ಯನ ಕಿರಣಗಳು ಸ್ವಲ್ಪ ಸ್ವಲ್ಪ ಮುಖದ ಮೇಲೆ ಹೀಗೆ ಬೀಳ್ತಾ ಇದ್ದಾವೆ. ವಿಡಿಯೋ ಮಾಡಕ್ ತುಂಬಾ ಕಷ್ಟ ಆಗ್ತಾ ಇದೆ ಈಗ. ಇನ್ನೇನೆ ಸ್ವಲ್ಪ ಹೊತ್ತಲ್ಲಿ ನಮ್ಮ ಟ್ರೈನಿನ ಮೊದಲನೇ ಸ್ಟಾಪ್ ಆದಂತಹ ಕುರ್ಡುವಾಡಿ ಬರುತ್ತದೆ. ಅಲ್ಲಿ ನೋಡೋಣ, ಏಳು ಮೂವತ್ತಕ್ಕಂತ ಟೈಮಿಂಗ್ ಇದೆ, ಇನ್ನು ಸ್ವಲ್ಪ ದೂರ ಇದೆ. ನೋಡ್ರಿ, ನಮ್ಮ one two one five eight Hutatma express ನ ತನ್ನ ಮೊದಲನೇ ಸ್ಟಾಪ್ ಆದಂತ ಕುರ್ಡುವಾಡಿಗೆ ಬಂದ್ ತಲುಪ್ಯದ್ರಿ. ಇಲ್ಲೇನ್ ಜಾಸ್ತಿ ಹೊತ್ತು ಸ್ಟಾಪ್ ಇರಲ್ರಿ, ಬರೀ ನಾಲ್ಕು ನಿಮಿಷ ಅಷ್ಟೇ ಇರೋದು. ಮುಂದೆ ಡಿಪಾರ್ಚರ್ ನೋಡೋಣ ಬನ್ನಿ. ನೋಡ್ರಿ, ನಾವು ಕುರ್ಡುವಾಡಿಯಿಂದ ಡಿಪಾರ್ಚರ್ ಆಗ್ತಾ ಇದ್ವಿ. ನೋಡ್ರಿ, ಕುರ್ಡುವಾಡಿ ಜಂಕ್ಷನ್. ನೋಡ್ರಿ, ಇವತ್ತು ನಾನು ಟ್ರಾವೆಲಿಂಗ್ ಮಾಡ್ತಾ ಇರೋದು secondseatingcoach ನಲ್ಲಿ. ಈ secondseatingcoach ಗೆ ಎಲ್ಲಾ ತರಹದ ಟ್ಯಾಕ್ಸ್ ಗಳು ಸೇರಿ ಒಂದ್ ನೂರ ನಲವತ್ತೆರಡು ರೂಪಾಯಿ ಆಗುತ್ತದೆ. ಆದ್ರೆ ಆನ್ಲೈನ್ ಅಲ್ಲಿ ನೀವು ಬುಕ್ ಮಾಡೋಕೆ ಹೋದ್ರೆ ಅಲ್ಲಿ ಟ್ಯಾಕ್ಸ್ ತೋರ್ಸಲ್ಲ, ಬರೀ ಅದಕ್ಕೆ ಯಾ- ಎಷ್ಟು ಅಮೌಂಟ್ ಇದೆ ಅಂತ ಅಷ್ಟೇ ತೋರ್ಸೋದು. ನಿಮ್ಗೆ ಅದು ಬೇಕಾದ್ರೆ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ನೋಡ್ಕೋಬಹುದು. ನಮ್ಮ one two one five eight Hutatma express ನ ಎರಡನೇ ಸ್ಟಾಪ್ ಬಂದು ಡೌನ್ ಜಂಕ್ಷನ್ ಗೆ ಬಂದ್ ತಲುಪ್ಯದ್ರಿ. ಇಲ್ಲಿ ಜಾಸ್ತಿ ಏನ್ ಸ್ಟಾಪ್ ಇರಲ್ರಿ, ಬರೇ ಎರಡ್ ನಿಮಿಷ ಅಷ್ಟೇ ಸ್ಟಾಪ್ ಇರೋದು. ಬನ್ರಿ, ಒಳಗ್ ಹೋಗಿ ಡಿಪಾರ್ಚರ್ ನೋಡೋಣ.
ನಾನು ಇವತ್ತು ಟ್ರಾವೆಲ್ ಮಾಡಿದ ಹುತಾತ್ಮ ಎಕ್ಸ್ಪ್ರೆಸ್ನ ಇತಿಹಾಸ ನೋಡೋದಾದರೆ, ಈ ರೈಲನ್ನು ಮೊತ್ತ ಮೊದಲನೇ ಬಾರಿಗೆ ಹದಿನೈದು ಜುಲೈ ಎರಡು ಸಾವಿರನೇ ಇಸ್ವಿಯಲ್ಲಿ Solapur ದಿಂದ pune ಜಂಕ್ಷನ್ವರೆಗೂ ಮೊತ್ತ ಮೊದಲನೇದಾಗಿ ಪ್ರಾರಂಭಿಸಲಾಯಿತು. ನಾನಿವತ್ತು ಟ್ರಾವೆಲ್ ಮಾಡಿದ ಹುತಾತ್ಮ ಎಕ್ಸ್ಪ್ರೆಸ್ನ ತನ್ನ ನಿರ್ಧಾರಿತ ಸಮಯದಂತೆ ಬೆಳಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ pune ಜಂಕ್ಷನ್ಗೆ ಬಂದು ತಲುಪಿತು. ನೀವು ನೋಡ್ಬೋದು, pune ಜಂಕ್ಷನ್ನ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ಎಷ್ಟು ಚೆನ್ನಾಗಿದೆ ಅಂತ. ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಎಷ್ಟೊಂದು ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ, ನೋಡ್ಬೋದು ನೀವು. ನೋಡಿ, ಸುತ್ತ ಎಷ್ಟು ಚೆನ್ನಾಗಿದೆ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತೀನಿ ರೀ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.